ಅಷ್ಟೇ ಯಾರ ಬಿಡ್ಬೇಡಿ ಮಾಡಬೇಕು ನಾಡು ಚಕ್ರವರ್ತಿ ಹಣ್ಣು ಇದೇ ಇರ್ತಾರೆ ಎಲ್ಲ ನಿಮ್ಮ ಆಗಿರ್ತಾರೆ ಹೇಗಿದ್ದ

ಸಂಸದರೇ ಎಲ್ಲೋ ಸಭೆ ಸರ್ ನೋಡಿ ಚಳಕಳ್ತದ ಆ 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 ಎಲ್ಲರಿಗೂ ನಮಸ್ಕಾರ ಆದ್ರೆ ಪಕ್ಷದ ಒಂದು ಹುದ್ದೆಯನ್ನ ಪ್ರಥಮವಾಗಿ ವಹಿಸಿಕೊಂಡಿರ್ತಕ್ಕಂತ ತನ್ವೀರ್ ಶೇಖರ್ ಅವರನ್ನ ನಾನು ನಾಲ್ಕು ನಗರ ನಗರ ಜಿಲ್ಲಾ ಹಾಗೂ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧಿಕಾರಿಗಳಾದಂತ ಉಪಾಧ್ಯಕ್ಷರೂ ಆದಂತ ಆಗಮಿಸಿದ್ದಾರೆ ಅವರನ್ನು ಸಹ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ ಅದೇ ರೀತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು ಆಗಮಿಸಿರ್ತಕ್ಕಂತ ಮೂರು ಜಿಲ್ಲೆಯ ಎಲ್ಲ ಸಮಿತಿಯ ಅಧ್ಯಕ್ಷ ಮತ್ತೊಮ್ಮೆ ನಾನು ಎಲ್ಲ ಕಾಂಗ್ರೆಸ್ ನಮ್ಮ ನಾನು ಆತ್ಮೀಯವಾಗಿ ಸ್ವಾಗತ ಮಾಡಿ ಮತ್ತೊಮ್ಮೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ತಾನು ಸಾಹೇಬರು ಯಾವ ರೀತಿ ಸೂಚನೆ ಕೊಟ್ಟರು ಗೌರ್ಮೆಂಟ್ ಶಾಸಕರು ಮಾಜಿ ಶಾಸಕರು ಈ ಸಭೆಯಲ್ಲಿ ಉಪಸ್ಥುತ್ತಿರುವಂತಹ ಕರ್ನಾಟಕ ರಾಜ್ಯದ ಗೌರವಿತ ಮುಖ್ಯಮಂತ್ರಿಗಳು ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು